ರಾಮ್ ಮಾಮನ್ಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇಲ್ವಾ? ಅಥವಾ ಇಷ್ಟು ದಿನ ಹಾಗೆ ಕ್ಯಾಶುವಲ್ ಆಗಿ ಮಾತಾಡಿದ್ರೆ ಅದನ್ನೇ ನಾನು ಪ್ರೀತಿ ಅಂತ ತಿಳ್ಕೊಂಡು ಅವ್ರ ಮೇಲೆ ಕೋಪ ಮಾಡ್ಕೊಂಡ?
ಪ್ರೀತಿ, ಅಯ್ಯೋ ಇವಳು ನಿನ್ನೆ ನಡೆದಿರೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಮನಸ್ಸು ನೋವು ಮಾಡ್ಕೊಂಡು ಕುಂತಾಳೇನೋ. ಇವಳನ್ನ ಚೇರಪ್ ಮಾಡಿ ಕಾಲೇಜಿಗೆ ಕಳಿಸ್ಬೇಕು. ಪ್ರೀತಿ ಪುಟ್ಟ.
ಹಾಂ ಪಪ್ಪ, ಹೇಳಿ ಪಪ್ಪ.
ಯಾಕಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದ್ಯಾ? ಹ್ಞೂ, ನಿನ್ನೆದು ಏನು ಯೋಚನೆ ಮರ್ತಿಲ್ವಾ?
ಅದು ಹೆಂಗೆ ಮರೆಯೋಕ್ಕಾಗುತ್ತಪ್ಪ? ಹಾಂ, ನೀನೇ ಹೇಳು. ಅಷ್ಟೆಲ್ಲ ನಾನು ಇಷ್ಟಪಟ್ಟು ಇಷ್ಟು ವರ್ಷದಿಂದ ಅವ್ರ ಮನೇಲಿ ಆಡಿ ಬೆಳೆದು ರಾಮಮ್ಮನ ಜೊತೆ ಓಡಾಡಿ ಸುತ್ತಾಡಿ ಎಲ್ಲಿ ಹೋಗ್ಬೇಕಾದ್ರೂ ಅವನ ಜೊತೆ ಕೈ ಹಿಡ್ಕೊಂಡು ಸುತ್ತಾಡಿದೆ. ನಾನು ಅವನ ಜೊತೆ ಜಾಸ್ತಿ ಸಲಿಗೆಯಲ್ಲಿ ಇದ್ಬಿಟ್ಟೆ. ಅವನ್ನೇ ಮದುವೆ ಆಗಬೇಕು, ಇವನೇ ನನ್ನ ಗಂಡ ಅಂತ ನಾನು ಹೃದಯದಲ್ಲಿ ಅವನ್ನ ತುಂಬ್ಕೊಂಡ್ಬಿಟ್ಟೆ. ಆದರೆ ಈಗ ಸಡನ್ನಾಗಿ ನೋಡಿದ್ರೆ ಅವ್ನು ನನ್ನ ನಂದಿನಿ ಮದುವೆ ಆಗ್ತಾನೆ, ಪ್ರೀತಿ ಯಾರು ಅಂತಾನೆ ಗೊತ್ತಿಲ್ಲ. ಇವಳು ಅತ್ತೆ ಮಗಳು ಅನ್ನೋ ಕಾರಣಕ್ಕೆ ಸಲಿಗೆಯಿಂದ ಇದ್ದೆ, ಅದನ್ನೇ ಇವಳು ದುರುಪಯೋಗ ಪಡಿಸ್ಕೋತಾಳ ಅಂತ ಈ ರೀತಿ ಎಲ್ಲ ಮಾತಾಡಿದ್ರಲ್ಲ. ಹಾಂ, ನನಗತನೇ ಹೇರ್ ಸ್ಟೈಲ್ ಇದೆ ಇವಳದು, ಹ್ಞೂ ಗಂಡುಬೀರಿ ಗಂಡುಬೀರಿ ಇದ್ದಂಗೆ ಇದ್ದಾಳ ಅಂತ ಅಂದರು ರಾಮಮ್ಮ. ಅದಕ್ಕಪ್ಪ ನಂಗೆ ಮನಸ್ಸಿಗೆ ತುಂಬ ಬೇಜಾರಾಗೈತಿ. ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿ ಗಗನ ಸಖಿ ಆಗ್ಬೇಕಂತ ಇದ್ದೀನಲ್ಲ, ಅದನ್ನು ಮಾಡಿಕೊಂಡು ಆಮೇಲೆ ನಾನು ಬೇರೆ ಒಂದು ಹುಡುಗನ ಚಲೋ ಇರೋ ಹುಡುಗನ ನೋಡಿ ಮದುವೆ ಆಗಿ ನನ್ನ ಜೀವನದಲ್ಲಿ ಸೆಟ್ಲ್ ಆಗಬೇಕು ಅಂದ್ಕೊಂಡಿದ್ದೀನಿ ಅಪ್ಪ. ಇನ್ನು ಮುಂದೆ ನಾನು ರಾಮಮ್ಮನ ವಿಷಯಕ್ಕೆ ಹೋಗಲ್ಲ. ಬಡ್ಕೊಂಡೆನಾ ಅವತ್ತು ಅವತ್ತು ನಿನ್ಗೆ ಎಷ್ಟು ಬಡ್ಕೊಂಡೆನಾ? ಹಾಂ, ನೀನು ರಾಮ್ಗೆ ಇಷ್ಟ ಆಗೋ ಥರ ನಡ್ಕೋ, ನಮ್ಮ ಅತ್ತಿಗೆಗೆ ಇಷ್ಟ ಆಗೋ ಥರ ನಡ್ಕೋ ಅಂತ ಎಷ್ಟು ಬಡ್ಕೊಂಡೆ. ನಿನಗೆ ಅದರಲ್ಲೆಲ್ಲ ಎಲ್ಲಿದೆ ಗಗನ ಸಖಿ ಆಗಬೇಕು, ಗಗನ ಸಖಿ ಆಗಬೇಕು ಅಂತ ಅದನ್ನು ಬಡ್ಕೊಂಡು ಬಡ್ಕೊಂಡು ಅದ್ರೊಳಗೆ ಹೋದೆ. ಇಲ್ಲಿ ಒಂಚೂರು ಅವನ ಜೊತೆ ಅವನು ಹೊಲಿಸ್ಕೋಬೇಕು ಅನ್ನೋ ಇದನ್ನೇ ಬರಲಿಲ್ಲ ನಿನಗಲ್ಲ. ನಿಂದೇ ನಿನಗಾಗೋಯ್ತು. ಈಗ ಅನುಭವಿಸು ಅನುಭವಿಸು. ನಾವು ಸಾಯೋವರೆಗೂ ಬಾಡಿಗೆ ಮನೇಲೆ ಕೊಳಿಬೇಕು, ನೀನು ತಿರುಪತಿ ಗಂಡನ ಮದುವೆ ಆಗಿ ಹ್ಞೂ ಜೀವನ ಕಳಿಬೇಕು. ಹಾಗೆ ಮಾಡು. ಅವನ ಮದುವೆ ಆಗಿದ್ರೆ ಆಸ್ತಿ ಅಂತಸ್ತು ಫ್ಯಾಕ್ಟ್ರಿ ಆಫೀಸು ಎಲ್ಲ ನಿಂದೆ ಆಗ್ತಿತ್ತಲ್ಲೇ. ಈ ಹಾಯಾಗಿ ರಾಣಿಗತೆ ಇರ್ಬೋದಿತ್ತು. ಆದರೆ ನೀನು ಈ ಥರ ಹಂಜಿ ಬುಟ್ಟಿ ಥರ ತಲೆ ಇಟ್ಕೊಂಡು ಹ್ಞೂ ಒಂಚೂರಾದ್ರೂ ತಲೆ ಕೂದಲು ಬೆಳೆಯೋದು ಬಿಡ್ತೀಯಾ? ಇಲ್ಲ, ಇನ್ನೂ ಬರ್ತಿರ್ತಲ್ಲ, ಹೋಗಿ ಕಟ್ ಮಾಡಿಸ್ಕೊಂಡು ಬಂದ್ಬಿಡ್ತಾಳೆ ಗಂಡು ಬೀರಿ ಥರ. ಮತ್ತೆ ನಾನೇ ಅಂತೀನಿ, ಇನ್ನು ಅವ್ರು ಅನ್ನೋದೇನು. ಮುಖ ಹಾಕ್ದಂಗೆ ಮಾಡಿಬಿಟ್ಟೆ ಅಲ್ಲಿ ಆ ಮನೇಲಿ, ನನ್ನ ಮುಖ ತೋರಿಸ್ದಂಗೆ ಮಾಡಿಬಿಟ್ಟೆ, ನನ್ನ ತವ್ರ ಮನೆಗೆ ನಾನು ಹೋಗ್ದಂಗೆ ಮಾಡಿಬಿಟ್ಟೆ. ಹ್ಞೂ, ನಿನ್ನಂಥ ಮಗಳು ಇದ್ರೆಷ್ಟು ಸತ್ರೆಷ್ಟು.
ಗಿರ್ಜಾ, ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಅವಳು ನಮ್ಮ ಮಗಳು, ನೀನು ಈ ರೀತಿ ಮಾತಾಡೋದೆಲ್ಲ ಸರಿಯಲ್ಲ.
ನಮ್ಮ ಮಗಳೇ ರೀ, ನಮ್ಮ ಮಗಳೇ. ಅವಳ ಜೀವನ ಚೆನ್ನಾಗಿರ್ಬೇಕು, ಅವಳು ಸುಖವಾಗಿ ಸಂತೋಷವಾಗಿರಬೇಕು. ರಾಮ್ನ ಮದುವೆ ಆದರೆ ರಾಣಿ ರಾಣಿ ಥರ ಇರ್ತಿದ್ಲು ರೀ. ಆದರೆ ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡ್ಲು. ಗಗನ ಸಖಿ ಗಗನ ಸಖಿ ಅಂತ ಗಂಡು ಬೇರೆ ಥರ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಯಾವ ಹುಡುಗ ತಾನೇ ಒಪ್ಕೋತಾನ್ರಿ? ಹಾಂ, ಹುಡುಗಿ ಥರ ಇರಬೇಕು, ಚೆನ್ನಾಗಿರೋ ಡ್ರೆಸ್ ಹಾಕೋಬೇಕು, ಹ್ಞೂ ಚೂಡಿ ಏನೋ ಒಂದೇನೋ ಹಾಕ್ಕೊಂಡು ಹ್ಞೂ ಚೆನ್ನಾಗಿ ಉದ್ದಕ ಕೂದಲ ಬಿಟ್ಕೊಂಡು ಹಣೆ ತುಂಬ ಬೊಟ್ಟಿಟ್ಕೊಂಡು ಚೆನ್ನಾಗಿರೋದು ಬಿಟ್ಟು ಈ ಥರ ಗಂಡು ಬೀರಿಗತೆ ಇದ್ರೆ ಯಾವ ಹುಡುಗ ಇಷ್ಟಪಡ್ತಾನೆ? ಹ್ಞೂ ಈಗ ಏನಮ್ಮ ಮಾಡಬೇಕು? ಈಗೇನು ಅವ್ನು ನಂದಿನಿನೇ ಮದುವೆ ಆಗ್ತೀನಿ ಅಂದಿನಲ್ಲ, ನಾ ಏನು ಮಾಡಿದ್ರೇನು ಏನು ಬಿಟ್ರೇನು ಅವನು ನಾನು ಇಷ್ಟ ಆಗಲ್ಲ ಎಂತ. ನನಗಿಂತ ನಂದಿನಿಗಿಂತ ಸುಂದರವಾಗಿರೋ ಖುಷಿನೇ ಇಷ್ಟಪಟ್ಟಿಲ್ಲ ಅವನು. ಅವನಿಗೇನು ಒಳ್ಳೆ ಗುಣ, ಮನೆ ಕೆಲಸ, ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋರು ಬೇಕು, ಅದನ್ನು ಅವನು ಆರಿಸ್ಕೊಂಡಿದ್ದಾನೆ, ಅದು ಅವನ ಇಷ್ಟ. ಬಲವಂತ ಮಾಡೋಕ್ಕೆ ಅವನೇನು ಗೊಂಬೆನ ನಾ ಕಟ್ಕೋತೀನಿ ನೀ ಕಟ್ಕೋತೀನಿ ಅನ್ನಕ್ಕ ಅವ್ನ ಪಾಡಿಗೆ ಅವ್ನು ಬಿಟ್ಬಿಡಣಮ್ಮ, ಸುಮ್ಮನೆ ಇದ್ಬಿಡು, ನನ್ನ ತಲೆ ತಿನ್ಬೇಡ. ಸುಮ್ಮನಿರೋದಾ? ಸುಮ್ಮನಿರೋ ಮಾತೇ ಇಲ್ಲಲೇ. ಅವನು ಹೇಗೆ ನಂದಿನಿ ಜೊತೆ ಮದುವೆ ಆಗ್ತಾನೆ ಅನ್ನೋದು ನಾನು ನೋಡೇ ನೋಡ್ತೀನಿ. ಎಷ್ಟಾದರೂ ಅವನು ನಿನ್ನನ್ನೇ ಮದುವೆ ಆಗಬೇಕು. ನಂದಿನಿ ಕೊಂದಾದರೂ ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ. ಹ್ಞೂ ನೋಡ್ತಾ ಇರು. ಯಾಕಂದರೆ ಅವನಿಗೆ ಆ ನೀಲ ಅತ್ತೆಗೆ ಅತ್ತಿಗೆಗೆ ಸಂಗೀತ ಮಗಳು ಇಷ್ಟ ಇಲ್ಲ. ಎಷ್ಟಾದರೂ ಅವಳು ಅವನಿಗಿಂತ ಒಂದು ಹತ್ತು ವರ್ಷನೋ ನಾಳೆ ಎಂಟು ವರ್ಷನೋ ದೊಡ್ಡೋಳು ಇರ್ಬೋದು, ನನಗೂ ಗೊತ್ತಿಲ್ಲ. ಆದ್ರೆ ನಂದಿನಿ ಬಿಟ್ಟರೆ ಇಷ್ಟ ಆಗೋದು ಆಕೆಗೆ ನೀನೇ. ಹ್ಞೂ ಈಗ ನಂದಿನಿನ ಮುಗಿಸ್ಬಿಟ್ರೆ ಆಯ್ತಲ್ಲ, ಇನ್ನೇನು ನೀನೇ ಗತಿ. ಇಲ್ಲಾಂದ್ರೆ ಬೇರೆ ಕಡೆ ಹುಡುಗಿ ಸಂಬಂಧ ಹುಡುಕ್ಬೇಕು. ಎಲ್ಲ ಕಡೆ ಹಾಳು ಮಾಡ್ಕೊಂತ ಬರ್ತೀನಿ, ಆಮೇಲೆ ಯಾರ ಗತಿ? ನೀನೇ ಗತಿ. ಹಾಗೆ ಮಾಡ್ತೀನಿ ನೋಡು. ನೋಡಮ್ಮ, ಇಂಥ ಕೆಲಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗ್ಬೇಡ. ಅದೇನಾದರೂ ನೀನೇ ಅಂತ ಗೊತ್ತಾದರೆ ತವ್ರ ಮನೆ ಮುಖ ಕೂಡ ಇಟ್ಟು ಮಲಗಕ್ಕಾಗಲ್ಲ, ಆ ರೀತಿ ಮಾಡ್ಬಿಡ್ತಾರೆ. ಸುಮ್ಮನೆ ಇದ್ಬಿಡಮ್ಮ, ಯಾಕೆ ಬೇಕು? ಇಷ್ಟ ಇಲ್ದವ್ರಿಗೆ ಬಲವಂತವಾಗಿ ಮದುವೆಯಾಗಿ ಜೀವನ ಮಾಡೋಕ್ಕಾಗಲ್ಲಮ್ಮ. ನನಗೆ ರಾಮಮ್ಮ ಇಷ್ಟ ಇರ್ಬೋದು, ರಾಮಮ್ಮಗೆ ನಾನು ಇಷ್ಟ ಇಲ್ಲಲ್ಲ. ಪಟ್ಟಂತ ಹೇಳ್ಬಿಟ್ಟಿದ್ದಾನೆ ರಾಮಮ್ಮ, ಇವಳು ಬೇಜಾರಾಗುತ್ತಾ ಇಲ್ವಾ ಅನ್ನೋ ಕಾರಣನೂ ಗೊತ್ತಿಲ್ಲ, ನನಗೂ ನೀನು ಇಷ್ಟ ಇಲ್ಲ ಅಂತ. ಅಂಥದ್ರಲ್ಲಿ ಹೋಗಿ ಹೋಗಿ ನಾನು ಅವ್ನ ಮದುವೆ ಆದರೆ ಚೆನ್ನಾಗಿರ್ತೀನ? ಸಿಟ್ಟು ಮಾಡ್ಕೊಂಡ್ರೆ ಒಂದಿನ ಮಾಡ್ಕೋತಾನೆ, ಎರಡು ದಿನ ಮಾಡ್ಕೋತಾನೆ, ಮತ್ತೆ ತನ್ನ ಪಾಡಿಗೆ ತಾನು ಚಲೋನೇ ಇರ್ತಾನೆ. ಏನು ನೀನೇನು ತಲೆ ಕೆಡಿಸ್ಕೋಬೇಡ. ನಿನ್ನ ರಾಮ್ ಜೊತೆ ಮದುವೆ ಮಾಡೋದು ನನ್ನ ಕೆಲಸ, ನಾನು ಮಾಡೇ ಮಾಡ್ತೀನಿ. ನೀನು ಹಿಂಗೆ ಮಾಡು, ಈಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡು, ಈ ಥರ ಡ್ರೆಸ್ ಹಾಕೋಬೇಡ. ತಲೆಗೆ ಹೇರ್ ಸ್ಟೈಲ್ ಮಾಡ್ಕೊ. ಹೇರ್ ಸ್ಟೈಲ್ ಮಾಡಿಕೊಂಡು ನೀನು ಡ್ರೆಸ್ ಹಾಕೋಬೇಡ, ಏನು ಹಾಕೋಬೇಡ, ಸೀರೆ ಉಟ್ಕೊಂಬಿಡು. ಏನು ದೊಡ್ಡೊಳಗುತ್ತೆ ಕಾಣ್ತೀಯ, ಸೀರೆ ಉಟ್ಕೊ ಹೋಗು. ರೆಡ್ ಕಲರ್ ಸಾಡಿ ಇದೆ ನೋಡು, ನಿಂಗೆ ಮಸ್ತ್ ಕಾಣುತ್ತೆ. ಜುಟ್ಟು ಹಾಕೋಬೇಡ, ಎಳೆ ಹಾಕೋ. ನಿನಗೂ ಕೂದಲು ಅದಾವ ಅನ್ನೋದಕ್ಕೆ ಎಲ್ಲರಿಗೂ ತೋರ್ಸೋಣ. ಏನು ಸೀರೆ ಉಟ್ಕೋಬೇಕಾ? ಮತ್ತೆ ಹೇಳಲಾಕೊಳ ಕೂದಲಿಂದ ಬರ್ಬೇಕಮ್ಮ, ಹೇಳಲಾಕೋ ಅಂತ ಇದೆಯಲ್ಲ. ನಿನ್ನೆನೆ ನಿನ್ನೆನೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ಒರಿಜಿನಲ್ ಕೂದಲು ಗೊತ್ತೆ ವಿಗ್ ತಗೊಂಬಂದಿದ್ದೀನಿ, ವಿಗ್ ಹಾಕೋ. ಆಮೇಲೆ ಹ್ಞೂ ಹಣೆ ಬೊಟ್ಟು ಚೆನ್ನಾಗಿ ಗುಂಡನ್ನು ಹಚ್ಕೋ, ಕೈಯಲ್ಲಿ ಕೆಂಪು ಬಳೆ ಹಾಕೋ, ಕೆಂಪು ಸೀರೆ ಉಟ್ಕೋ. ನೋಡು ಮಹಾರಾಣಿ ಥರ ಕಾಣ್ತೀಯ. ಈ ಚೈನ್ ತೆಗೆದ್ಬಿಡು, ನಕ್ಲೆಸ್ ಕೊಡ್ತೀನಿ ಒಂದು, ನಕ್ಲೆಸ್ ಹಾಕೊಂಡ್ಬಿಡು. ನೋಡು ಅಂತೆ ನೀನು ಯಾರು ಇಷ್ಟಪಡಲ್ಲ ಅಂತ ನಾನು ನೋಡ್ತೀನಿ. ಹೋಗು, ಅಲ್ಲಿ ರೂಮಲ್ಲಿ ಎಲ್ಲ ಇಟ್ಟು ಬಂದಿದ್ದೀನಿ, ಹೋಗಿ ರೆಡಿ ಆಗಿ ಬರ್ಬೇಕು ಈ ಪಟ್ನ. ಅಪ್ಪ ನನಗಿಷ್ಟ ಇಲ್ಲಪ್ಪ, ನಾನು ಗಗನಸಖಿ ಆಗಬೇಕು, ನಂಗೆ ಮದುವೆ ಆಗಿ ಜೀವನ ಮಾಡೋದು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂತಂದ್ರೆ ನಿಮ್ಮ ಅಮ್ಮನ ಹೆಣ ನೋಡ್ಬೇಕಾಗತ್ತೆ. ನೋಡು ಏನ್ ಮಾಡ್ತೀಯ ವಿಚಾರ ಮಾಡು. ಹೋಗಿ ಪಟ್ನ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬರ್ಬೇಕೀಗ. ನೀನು ಹೆಂಗ್ ಕಾಣ್ತೀಯ ಅಂತ ನೋಡ್ಬೇಕು. ನೀನು ಹಂಗೆ ರೆಡಿ ಆಗ್ಬಿಟ್ಟು ಅವ್ರು ಬೈದ್ರೆ ಬೈಲಿ ಅವ್ರ ಮನೆಗೆ ಹೋಗು. ಹ್ಞೂ ಈಗ ಒಮ್ಮೆ ರೆಡಿ ಆಗಿ ಅವ್ರ ಮನೆಗೆ ಹೋಗಂದೆ ಹೋದೆ. ಅವರೇ ನನ್ನ ಹಿಂಗೂ ತಿರುಗಿ ನೋಡ್ಲಿಲ್ಲ. ಮಾತಾಡ್ಸಿದ್ರು ಕ್ಯಾಜುವಲ್ ಆಗಿ ಮಾತಾಡ್ತೀವಲ್ಲ ಹಂಗೆ ಮಾತಾಡಿಸಿ ಕಳಿಸ್ಬಿಟ್ರು. ಈಗ ನೋಡಿದ್ರೆ ಮತ್ತೆ ಹೋಗಂತಿದ್ಯಾ, ನಾಚಿಕೆ ಬಿಟ್ಟು ಮನೇನೆ ಬೈದಿದ್ದಾರೆ, ನನಗಾಗಲ್ಲ. ಡವ್ ಮಾಡ್ಕೊಂತ ಹೋಗಿ, ನಾನು ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಕೊಂತ ಹೋಗ್ತೀನಿ. ಒಳ್ಳೆಯವರಾಗಿದ್ದಾಗನ ಇದ್ಕೊಂಡನ ಅವ್ರಿಗೆ ಗೂಟ ಬಡಿಯೋದು. ಹ್ಮ್
ನೀನು ಮಾಡ್ತಾ ಇರೋದು ಸರಿ ಇಲ್ಲ ಗಿರ್ಜಾ. ನಿನ್ನ ಮನೇನ ನೀನೇ ಹಾಳು ಮಾಡ್ಕೊತಾ ಇದೀಯಾ. ಏನೋ ಒಂದು ತನ್ನಾದ್ರೂ ಸಿಗ್ಬೋದು ಕಷ್ಟ ಕಾಲದಲ್ಲಿ, ಆದ್ರೆ ಅದನ್ನು ಕಳ್ಕೊತಾ ಇದೀಯಾ ನೋಡು, ನೆನ್ಪಿಟ್ಕೋ.
ನೀವಂತೂ ನೋಡು, ಎಲ್ ತವ್ರ ಮನೆದು ಏನು ಸಿಗುತ್ತೆ ಅದನ್ನೇ ತಿನ್ನಕ್ಕ ನೋಡೋರು ನೀವು. ಮಂದಿ ಬಿಟ್ಟಿ ದುಡಿದು ಜೀವನ ಮಾಡೋದು ಗೊತ್ತಿಲ್ಲ. ನೋಡಿ ಆ ರಾಮು ಇಷ್ಟು ವರ್ಷದಲ್ಲಿ ಅಂದ್ರೆ ಎಷ್ಟು ಸಂಪಾದನೆ ಮಾಡ್ದ, ನೀವೇನ್ರಿ ಮಾಡಿದೀರಾ? ಆಕಿನ್ ನೋಡ್ದೆ ಈಕಿನ್ ನೋಡ್ದೆ ಇದನ್ ಮಾಡ್ದೆ ಅಂತ ಮಾಡಿದ್ರಿ ಹೇಗೋ ನನ್ನ ಜೀವನ ಸರಿ ಹೋಯ್ತು ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಅಲ್ಲೇ ನಾನು ತವ್ರ ಮನೇಲೆ ಬಿದ್ದಿರ್ಬೇಕಾಗುತ್ತೆ, ನೀವು ಊರೆಲ್ಲ ಸುತ್ತಬೇಕಾಗಿತ್ತು, ಮನೆ ಮಠ ಇಲ್ಲದೆ ಅಲ್ವಾ?
ನಿನಗೆ ಹೇಳಕ್ಕೆ ಬರ್ತಾನಲ್ಲ, ನನ್ನ ಚಪ್ಪಲಿ ತೊಗೊಂಡು ನಾನು ಹೊಡ್ಕೋಬೇಕು. ಹೋಗ್ರ ತಾಯಿ ಮಗಳು ಏನಾರ ಮಾಡ್ಕೊಂಡು ಹೋಗ್ರಿ, ಯಾವನಾರ ತಂದು ಕಟ್ಟು, ನನಗೆ ಏನು ಹೇಳಕ್ಕೆ ಹೋಗ್ಬೇಡ.
ಹ್ಮ್ ಇದ್ದದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆ ಹೋದ್ರಂತೆ. ಏನಾರು ಹೇಳಿದ್ರೆ ಊರಿ ಇತ್ತು ಮ್ಯಾಲಿಂದ ಇರ್ತೀವಿ ಹೋಗೆ ಮುಖ ಏನ್ ನೋಡ್ತಾ ಇದೀಯ, ಹೋಗಿ ಬಟ್ಟೆ ಹಾಕೊಂಡ್ ಬಾ. ಹ್ಮ್ ಸರಿ ಅಮ್ಮ, ಹಾಕೊಂಡ್ ಬರ್ತೀನಿ. ಹ್ಮ್ ಪಟ್ ಅಂತ ಹಾಕೊಂಡ್ ಬರ್ಬೇಕು, ಲೇಟ್ ಮಾಡಿದ್ರೆ ಕಪಾಳ ಗಿಟ್ಟಿಗೆ ಬಾರಿಸ್ಬಿಡ್ತೀನಿ ಈಗ. ಹ್ಮ್ ಹ್ಮ್ ಹಾಕೊಂಡ್ ಬರ್ತೀನಮ್ಮ. ಈ ಹಾಳಾದ ಅಮ್ಮನಿಗೆ ಏನಾಗಿದೆಯೋ ಮದುವೆ ಹುಚ್ಚು, ಆಸ್ತಿ ಆಸ್ತಿ ಅಂತ ಸಾಯ್ತಾ ಇದ್ದಾಳೆ. ಈ ಅಮ್ಮನ್ ಬಿಟ್ಟು ನಾನು ಎಲ್ಲಾದ್ರೂ ಹೋಗ್ಬೇಕು. ಇವಳು ಇದೇ ರೀತಿ ಬಲವಂತವಾಗಿ ಮದುವೆ ಮಾಡಕತ್ರ ರಾಮಮ್ಮನಿಗೆ ಇಷ್ಟ ಇಲ್ಲದೆ ನಾನು ಮದುವೆ ಆಗೋದ್ರೆ ನನ್ನ ಜೀವನ ಸರಿ ಇರುತ್ತಾ? ಇಲ್ಲ, ನಾನು ಹೋಗ್ಲೇಬೇಕು ಎಲ್ಲಾದರೂ. ಇವತ್ತೊಂದಿನ ಹೋಗ್ತೀನಿ ನಾಚಿಕೆ ಬಿಟ್ಟು.
ಸರಿ, ನಾನು ಎಲ್ಲಾದ್ರೂ ಹೋಗಿ ಹಾಸ್ಟೆಲಲ್ಲಿ ಉಳಿದು ಬಿಡೋದೇ ಸರಿ. ಬಂದೇನೆ, ಎಷ್ಟೊತ್ತು ಬರ್ತಾ ಇದೀನಿ ನೀರಮ್ಮ, ನನಗೆ ಸೀರೆ ಉಟ್ಕೊಳ್ಳೋಕೆ ಬರ್ತಾ ಇಲ್ಲ. ಬಾಮ್ಮ ಸೀರೆ ಉಡಿಸ್ಬಾ. ಇವಳಿಗೆ ಒಂದು ಸೀರೆ ಉಟ್ಕೊಳಕ್ ಬರಲ್ಲ, ಹಾ ಒಂದು ತಲೆ ಇಕ್ಕೊಳಕ್ ಬರಲ್ಲ. ಇವಳು ಇವಳು ಒಬ್ಳು ಹೆಣ್ಣು, ಮತ್ತೆ ಇವಳನ್ನ ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಂಡಾಳ ನೀಲ. ಅಮ್ಮ ಈ ಸೀರೆ ನಿರ್ಗೆ ಮಾಡಮ್ಮ. ಹ್ಮ್, ನಿರ್ಗೆ ಮಾಡ್ತಾರೆ ನಿಂಗೆ ನಿರ್ಗೆನ. ನೋಡು, ಸೀರೆ ಉಟ್ಕೊಂಡು ಚಂದಂಗೆ ರೆಡಿ ಆಗಿ ಅವ್ರ ಮನೆಗೆ ಹೋಗಿ ಮನ ಒಲಿಸ್ಕೋಬೇಕು ರಾಮಂದು, ನೆನಪಿರ್ಲಿ. ಅಷ್ಟು ಮೀರಿ ಅವನೇನಾದ್ರೂ ನಿನಗಿಷ್ಟ ನೀನು ಇಷ್ಟ ಪಡ್ಲಿಲ್ಲ ಅಂದ್ರೆ ಅವಾಗಿದೆ ಆ ನಂದಿನಿಗೆ, ಇಲ್ಲ ಅಂದ್ರೆ ಅದಕ್ಕೆ ಒಂದು ಕೊಲೆ ಮಾಡೋದಕ್ಕಿಂತ ಮುಂಚೆ ಇಷ್ಟೆಲ್ಲ ಮಾಡಿ ನೋಡೋಣ, ಅದು ಉಪಯೋಗ ಆಗಲಿಲ್ಲ ಅಂದ್ರೆ ಹಾಂ ಆಮೇಲೆ ಇದೆ ಮಾರಿ ಹಬ್ಬ. ಎಲ್ಲರೂ ಪ್ರೀತಿ ಚಿಕ್ಕವಳು ಪ್ರೀತಿ ಚಿಕ್ಕವಳು ಅಂತಾರೆ. ಯಾಕ ನಿನ್ನ ಮಾರ್ಗಕ್ಕಿನ ನಂದಿ ನೀನು ಅಕ್ಕಿ ಚಿಕ್ಕವಳು ಅನಿಸ್ತಾ ಇಲ್ಲ ಯಾರಿಗೂ. ಆಕೆ ಇರೋ ರೀತಿಗೆ ತಿಂದು ತಿಂದು ಉಡ ಒಬ್ಬಂಗೆ ಉಬ್ಬಿದಾಳ, ಸುಖದಲ್ಲೇ ಬೆಳೆದಾಳು, ಮತ್ತು ತಲೆ ತುಂಬ ಕೂದಲು ಚೂಡಿದಾರ ಹಾಕ್ತಾಳ, ಚಂದ ಕಂಡಾಳ. ನೀನು ಗಂಡಬಿ ರೀತಿಯ ಇದೆಯಾ, ಎಲ್ಲಿ ಚಂದ ಕಾಣ್ಬೇಕು? ಈಗೇನು ಸೀರೆ ಉಡಿಸ್ತೀವೋ ನನಗೆ ಉದ ಉದ ಹಾಕ್ತೇವೋ? ಉಡಿಸ್ತಾ ಇದೀನಿ ನೀರು. ಹ್ಞೂ, ತುರ್ಕೋ ಇದನ್ನ. ನೀರಿಗೆ ಸರಿ ಮಾಡು ಅಲ್ಲಿ ಕಾಲಲ್ಲಿ. ಮಾಡಿದೀನಿ ತಗೋರೆ. ಹ್ಞೂ, ತಲೆಗೆ ಅದನ್ನ ಹಾಕೋಬೇಕು. ಹೆಂಗಮ್ಮ ಹಾಕೋದು ಇದನ್ನ? ಬಿಚ್ಚ ಬಿಚ್ಚ ಬಿತ್ತರೆ ಏನು ಮಾಡೋದು ಗಾಳಿ ಅದು? ಬಿಚ್ಚಿ ಬೀಳಲ್ಲ ತಗೋರೆ, ಫಿಕ್ಸ್ ಆಗಿರುತ್ತೆ, ಹಾಕು. ಹ್ಞೂ ಕೊಡು. ಹಾಂ ಸರಿ ಬಾಯ್, ನಾನು ಹೊರಗೆ ಹೋಗಿರ್ತೇನೆ. ಎಷ್ಟೊತ್ತು ಮಾಡ್ತಾಳೆ ನೋಡಿ ರೆಡಿ ಆಗಕ್ಕೆ, ಒಂದು ತಾಸು ಬೇಕಾಗಿ ಇವಳು ರೆಡಿ ಆಗಕ್ಕೆ. ಹ್ಞೂ ಮಮ್ಮಿ ನೋಡು, ದಂತದ ಗೊಂಬೆ ಕಣ್ಣಂಗೆ ಕಾಣ್ತಾ ಇದೀಯ. ಕೈ ತುಂಬ ಬಳೆ, ಕತ್ತಲ್ಲಿ ಚೈನು, ಹಾಂ ಮೂಗಲ್ಲಿ ಮೂಗ್ನತ್ತು, ಈ ರೀತಿ ಇರ್ಬೇಕೆ. ತಲೆಯಲ್ಲಿ ಒಂದು ಕೂದಲಿಲ್ಲ, ವಿಗ್ ಅಂಟಿಸಿದೀನಿ ಅಷ್ಟೇ. ಒಂದು ತೊಡೆ ದಿನ ಅದು ತಾನ ಕೂದಲು ಬರೋವರೆಗೂ ಅಷ್ಟು ವಿಗ್ ಹಾಕು, ಆಮೇಲೆ ಅತ್ತ ಕೂದಲು ಬಂದ ತಕ್ಷಣ ವಿಗ್ ತೆಗೆದು ಬಿಸಾಡ್ ಹೋಗುವಂತೆ. ಹ್ಞೂ, ಈಗ ಇಷ್ಟು ಚಂದ ಕಾಣ್ತಾ ಇದೆಯಾ ನೋಡು, ಹೇಳೆಲ್ಲ ಹಾಕೊಂಡಿದ್ಯಾ, ಮಸ್ತ್ ಕಾಣ್ತಾ ಇದೆಯಾ ನನ್ನ ಮಗಳ. ಹೋಗು, ಹೋಗಿ ಮೊದಲು ಅತ್ತೆ ಮನೆಗೆ ಹೋಗು. ನಾನು ಒಬ್ಳೆ ಹೋಗಲ್ಲಮ್ಮ, ನೀನು ಬಂದರೆ ಹೋಗ್ತೀನಿ ಅಷ್ಟೇ. ಹ್ಞೂ ಸರಿ ನಡಿ, ಬಾ ಹೋಗೋಣ. ಅಯ್ಯೋ ರವಿ ಹೋದ್ನ? ಹಾಂ ಹೋದ. ಹಾಂ ಅಯ್ಯೋ ನಿಧಾನ. ಹಾಂ ಸಿಗದ ಸರಿನಾ. ಅಮ್ಮ ಕರಿತಾ ಇದಾರೆ, ಬಾಗಿಲು ತೆಗಿಬೇಕು. ಪೂಜಾ ಪೂಜಾ ಬಂದೆ ಅಮ್ಮ. ಕಣ್ಣೀರದು ಎಲ್ಲ ಒರೆಸ್ಕೊಂಡಿದ್ದೀನಿ, ಹೋಗಿ ಬಾಗಿಲು ತೆಗಿತೀನಿ. ಎಷ್ಟೊತ್ತೆ ಅದು ಬಾಗಿಲು ತೆಗೆಯೋದು? ಹಾಂ, ಅವಾಗಿಂದ ಬಾಗಿಲು ಬಡಿತಾ ಇದ್ದೀನಿ. ಯಾರ್ದು ಜೊತೆ ಮಾತಾಡ್ದಂಗೆ ಸೌಂಡ್ ಬರ್ತಾ ಇತ್ತು, ಯಾರ ಜೊತೆ ಮಾತಾಡ್ತಾ ಇದ್ದೆ? ಯಾರಿದ್ದಾರೆ ಈ ರೂಮಲ್ಲಿ? ಯಾ ಯಾ ಯಾರಿಲ್ಲಮ್ಮ, ಯಾರು ಇಲ್ಲ. ನೋಡಿ, ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಫೋನಲ್ಲಿ ಮಾತಾಡ್ತಾ ಇದ್ನ, ನೀನು ಕರಿಯತ್ತಿದ್ದಲ್ಲ, ಆಕೆ ಇಡು ಅಮ್ಮ ಬಂದಾಳ ಕರಿಯತ್ತಾಳ ಅಂದ್ರೆ ಒಂದು ಸ್ವಲ್ಪ ಹೊತ್ತು ಮಾತಾಡೆ. ಅಮೇರಿಕಾದಿಂದ ಫೋನ್ ಮಾಡಿದ್ದೀನಿ, ನೀನು ನೋಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಏನಿಲ್ಲ. ಇವಾಗ ಇಲ್ಲಿ ಬೆಳಕಾಗಿದೆ, ಅಲ್ಲಿ ರಾತ್ರಿ ಆಗಿದೆ, ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಬೇಕು, ಸ್ವಲ್ಪ ಫೋನಲ್ಲಿ ಮಾತಾಡೆ ಅಂತ ಇದ್ರು. ಅದಕ್ಕೆ ಮಾತಾಡ್ತಾ ಇದ್ದೆ. ಅಮ್ಮ ಕರಿತಾ ಒಂದು ಸ್ವಲ್ಪ ಪರ್ಸನಲ್ ಕನೆ ಅಂತ ಇದ್ರು, ಅದಕ್ಕೆ ಮಾತಾಡ್ತಾ ಇದ್ದಮ್ಮ. ಅಷ್ಟರಲ್ಲಿ ಇಟ್ಟು ಚಾರ್ಜ್ ಹಾಕಿ ಕದ ತೆಗೆದೆ ನೋಡಮ್ಮ. ಫ್ರೆಂಡ್ ಜೊತೆ ಅಮ್ಮ, ಯಾರು ಬಂದಿಲ್ಲ ಇಲ್ಲಿ ನೋಡಿ, ಎಲ್ಲಿಂದ ಬರ್ತಾರಮ್ಮ? ಸರಿ ಸರಿ, ನೀನು ಆ ಕಡೆ ಅಲ್ಲಿ ಏನೋ ಸಪ್ಪಳ ಆಗತ್ತದ ನನಗೆ. ಸರಿ ಅಂದೆ. ಅಯ್ಯೋ ಅಯ್ಯೋ, ರವಿ ಹೋದ್ನೋ ಇಲ್ಲ?
ಯಾರಿರಬೇಕು? ಯಾರೋ ಬಂದು ಹೋಗಿದ್ದಾರೆ ಇಲ್ಲಿ. ಈಕೆ ಏನೋ ಆಟ ನಡೆಸ್ತಾ ಇದ್ದಾಳೆ. ಪೂಜಕ್ಕ ಯಾವತ್ತೂ ಸುಳ್ಳು ಇಲ್ಲ. ಈಗ ಯಾಕೋ ಇವಳು ಮಖದಲ್ಲಿ, ಇವಳು ಮಾತಲ್ಲಿ ತೊದಲಿದೆ, ಇವಳ ಮುಖದಲ್ಲಿ ಭಯ ಇದೆ. ಕಣ್ಣಲ್ಲಿ ನೋಡಿ ಎಷ್ಟೊಂದು ಭಯ ಕಾಣ್ತಾ ಇದೆ. ಯಾರ ಜೊತೆ ಮಾತಾಡ್ತಾ ಇದ್ದಾಳೆ? ತನ್ನ ಜೀವನ ತಾನೇ ಹಾಳು ಮಾಡ್ಕೋತಾ ಇದ್ದಾಳೆ. ಇವಳ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕು, ಇಲ್ಲಾಂದ್ರೆ ಇವಳ ಜೀವನ ಇವಳೇ ಹಾಳು ಮಾಡ್ಕೋತಾಳೆ. ಒಂಚೂರು ಬುದ್ಧಿ ಇಲ್ಲ, ಬುಕಾಲಿಲ್ಲ ಇವಳಿಗೆ. ಚಿಕ್ಕ ಹುಡುಗಿಗತೆ ಆಡ್ತಾಳೆ ಇನ್ನೂ ಇಷ್ಟು ದೊಡ್ಡವಳಾದ್ರೂ. ಇವಳನ್ನ ನಾನು ನನ್ನ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀನಿ. ಇವರು ತಿರುಬಕ್ಕೆಗಳನ್ನ ಇಷ್ಟಪಟ್ಬಿಟ್ರೆ ಏನು ಮಾಡೋದು? ಹ್ಞೂ ಅಯ್ಯೋ ಅಮ್ಮ, ಎಲ್ಲ ಕಡೆ ಸುತ್ತೂರಿ ನೋಡ್ತಾ ಇದ್ದಾಳಲ್ಲ. ರವಿ ಏನಾದ್ರು ಹೋದ್ನಾ ಇಲ್ವಾ? ಅಮ್ಮ ಯಾರನ್ನಮ್ಮ ನೋಡ್ತಾ ಇದೀಯಾ? ಇನ್ಯಾರು ನೋಡ್ಲಿ, ನಿನ್ನ ರೂಮಲ್ಲಿ ಯಾರು ಇದಾರಂತ ನೋಡ್ತಾ ಇದ್ದೀನಿ. ಯಾಕಮ್ಮ ನೀನು ಹೆತ್ತ ಮಗಳ ಮೇಲೆ ಅನುಮಾನ ಪಡ್ತಾ ಇದೀಯಾ? ಅಷ್ಟು ಕೆಟ್ಟವಳ ನಾನು? ಇಲ್ಲಮ್ಮ, ಅನುಮಾನ ಪಡುವಷ್ಟು ಕೆಟ್ಟ ಮಗಳಲ್ಲಮ್ಮ ನಾನು, ಒಳ್ಳೆ ಹುಡುಗಿನೇ. ಹಂಗಿದ್ದಿದ್ರೆ ಇಷ್ಟು ದಿನ ನಾನು ಅಮೆರಿಕಾದಲ್ಲಿ ಇದ್ದು ಬರ್ತಿದ್ನ, ಅಲ್ಲೇ ಯಾವ್ದಾದ್ರು ಹುಡುಗನ್ ನೋಡಿ ಮದುವೆ ಆಗ್ತಿದ್ನಲ್ಲಮ್ಮ. ಯಾಕಮ್ಮ ಈ ರೀತಿ ಮಾಡ್ತಾ ಇದೀಯಾ? ಯಾಕಮ್ಮ ನಂಗೆ ಈ ರೀತಿ ಚುಚ್ಚು ಮಾತಾಡ್ತಾ ಇದೀಯಾ? ಇವಳಿಗೀಗ ನಾ ಚುಚ್ಚು ಮಾತಾಡಕತ್ರ ಅದೇ ಮನಸ್ಸಲ್ಲಿ ದ್ವೇಷ ಉಟ್ಕೊಳುತ್ತೆ. ಇವಳಿಗೆ ನಾನು ಪ್ರೀತಿಯಿಂದ ಮಾತಾಡಬೇಕು. ಹ್ಞೂ ಇಲ್ಲಾಂದ್ರೆ ನನ್ನ ಮೇಲೆ ಸಿಟ್ಟು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಪ್ರೀತಿ ಹುಚ್ಚಾಗಿ ಕರಳಿಸಕ್ಕೆ ಕೆರಳಿಸ್ತೈತಿ. ಹ್ಞೂ <laughs> ನೀನು ಗಾಬರಿ ಮಾಡೋಣಂತ ಹಾಗೆ ಮಾಡಿದೆ ಮಗಳೇ. ನೀನು ನೋಡಿದ್ರೆ ಹಾವು ಹಾರು ಬಿಟ್ಟಿದ್ಯಾ, ಬಾಯಿ ಮುಚ್ಚದನ್ನ ಬಾಯಲ್ಲಿ ಸೊಳ್ಳೆ ಅದು ಹೋಗ್ತಾವ. ಅಮ್ಮ ಏನಮ್ಮ ಇದು ನಿನ್ನ ಹುಡುಗಾಟ? ಇನ್ನೂ ಚಿಕ್ಕ ಹುಡುಗರ ಗತೆ ಮಾಡ್ತಿಲ್ಲಮ್ಮ. ನಾನು ಎಷ್ಟು ಗಾಬರಿ ಆಯ್ತು ಗೊತ್ತಾ? ನೀನು ಏನಮ್ಮ ನೀನು ನನಗೆ ಯಾವ ರೀತಿ ಹೆದರ್ಸ್ಬಿಟ್ಟೆ? ಹಾಂ, ನೀನು ಈ ರೀತಿ ರೂಮಲ್ಲಿ ಯಾರೋ ಇದ್ದಾರೆ ಅಂದ ತಕ್ಷಣ ಮಕ್ಕಳ ಬಗ್ಗೆ ತಾಯಿನೇ ಈ ಥರ ಮಾತಾಡ್ತಾಳಲ್ಲ ಅನ್ನೋದು ಮನಸ್ಸಿಗೆ ಬೇಜಾರಾಯ್ತಮ್ಮ. ಇಲ್ಲ ನನ್ನ ಕಂದ, ನಿನ್ನ ಮೇಲೆ ನನಗೆ ಯಾವ ಸಿಟ್ಟು ಇಲ್ಲ, ಯಾವ ಸೊಡಗು ಇಲ್ಲ. ನಾನೇ ಸುಮ್ಮನೆ ನಿನಗೆ ಹೆದರ್ಸೋಣ, ಒಂದು ಸ್ವಲ್ಪ ಭಯ ಪಡ್ಸೋಣ ಅನ್ನೋ ರೀತಿ ಮಾಡಿದೆ. ಹಾಂ ಬಾ, ಆ ಕೆಲಸದವಳು ಬಂದಾಳ, ಆಕೆಗೆ ಏನು ನೋಡು ನೀನು ಕೇಳತ್ತಿದ್ಲಕ್ಕಿ, ಅದಕ್ಕೆ ಒಂದು ಸ್ವಲ್ಪ ಹೋಗಿ ಆಕಿನ ಕೇಳಿ ಕೆಲಸ ಅದು ಹೇಳಮ್ಮ. ನನಗೆ ಒಂದು ಈಟ್ ತಲೆ ನುಸಾತೈತಿ, ಒಂದು ಸ್ವಲ್ಪ ಹೊತ್ತು ನೀನು ರೂಮಲ್ಲೇ ಮಕ್ಕೋತೇನೆ. ಅಲ್ಲಿ ನಿಮ್ಮಪ್ಪ ಮತ್ತು ಅವ್ನ ದೋಸ್ತ್ ಕುಂತಾರ ರೂಮಲ್ಲಿ, ದೋಸ್ತನ ಕರ್ಕೊಂಬಂದು ಮಾತಾಡತ್ತಾನ, ಹಾಗಾಗಿ ಒಂಚೂರು ಇಲ್ಲೇ ಮಲ್ಕೋತೀನಿ. ಇಲ್ಲಮ್ಮ ಬೇಡಮ್ಮ, ನೀನು ರೂಮಲ್ಲೇ ಮಕ್ಕೋ, ಇಲ್ಲ ಅಣ್ಣನ ರೂಮಲ್ಲಿ ಮಕ್ಕೋ. ಅಣ್ಣ ಅಂತೀನಿ, ತಮ್ಮನ ರೂಮಲ್ಲಿ ಮಲ್ಕೊಳ್ಳೋಗು. ರಾಮ್ ರೂಮಲ್ಲಿ, ರಾಮ್ ಇನ್ನೂ ಬಂದಿಲ್ಲ ಅಂತ ಅನ್ಸುತ್ತೆ, ಹೋಗಮ್ಮ. ರಾಮ್ ಬಂದಿದ್ದಾನಮ್ಮ, ನಿನಗೆ ಲಕ್ಷ ಇಲ್ಲ, ಬಂದು ಊಟ ಮಾಡಿ ಮಲ್ಕೊಂಡಿದ್ದಾನೆ. ಅಲ್ಲಿ ನೋಡಿದ್ರೆ ನಿಮ್ಮಪ್ಪ ದೋಸ್ತನ ಕರ್ಕೊಂಡು ಕುಂತಾನ. ಯಾಕ ನಾ ತಾಯಿ ಅದಕ್ಕೆ ನಿನ್ನ ರೂಮ್ನೇ ಮಲ್ಕೋಬಾರ್ದನ? ನಾನು ನಿನ್ನ ಪಕ್ಕದಲ್ಲೇ ಮಕ್ಕೋತೀನಿ ಇವತ್ತು. ಯಾಕೋ ನೀನು ಬೇಜಾರಾದಂಗೆ ಅದಿಯಾ, ಇಬ್ರು ಕೂಡಿ ಮಲ್ಕೊಂಬಿಡೋಣ ಸರ್ನಾ? ಹೋಗಿ ಅವಳಿಗೆ ಸ್ವಲ್ಪ ಹೇಳಿ, ಪಾಪ ಒಬ್ಬಳೇ ಇದ್ದಾಳ, ಭಯ ಆಗತ್ತಂತ ಧೈರ್ಯ ಹೇಳಿ ಬಾ. ಹ್ಞೂ ನಾನು ಮಲ್ಕೊಂಡಿರ್ತೀನಿ. ಸರಿ ಅಮ್ಮ. ನಾನೇ ಮಲಗಿದ್ದೀನಿ ಅಂತ ರವಿ ಏನಾದರೂ ಮತ್ತೆ ಬಂದರೆ ಏನು ಮಾಡ್ಲಪ್ಪ ದೇವ್ರೆ? ರವಿ ಬರ್ದೇ ಇರೋಂಗೆ ನೀನೇ ನೋಡ್ಕೋ ದೇವ್ರೆ. ಇವಳು ಏನೋ ನನ್ನಿಂದ ಮುಚ್ಚಿಡ್ತಾ ಇದ್ದಾಳೆ, ಇವಳು ದೊಡ್ಡ ತಪ್ಪು ಮಾಡ್ತಾ ಇದ್ದಾಳೆ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಏನು ಮಾಡ್ತಾ ಇದ್ದಾಳೆ ಏನೋ, ಎಲ್ಲ ದೇವ್ರ ಮೇಲೆ ಭಾರ ಹಾಕಣ, ಆಗೋ ಇದ್ದರೆ ಹಣೆ ಬರದಲ್ಲಿ ಏನು ಬೇಕಾದರೂ ಆಗಲಿ. ಹ್ಞೂ.
ಯಾಕೆ ಹಿಂಗೆ ಡಲ್ ಹಾಕೋತೀಯೋ ದೋಸ್ತ? ಸ್ವಲ್ಪ ನಗು, ಯಾವತ್ತೂ ನಕ್ಕೊಂತ ಇರಬೇಕು.